ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. Belagavi ಜಿಲ್ಲೆ Chikkodi ತಾಲೂಕಿನಲ್ಲಿರುವಂತಹ ಸುಕ್ಷೇತ್ರ Yadoor ವೀರಭದ್ರೇಶ್ವರನಿಗೆ ಇದೀಗ ಬಿಲ್ವಾರ್ಚನೆಯನ್ನ ಮಾಡಲಾಗ್ತಾ ಇದೆ. ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಪೂಜೆಯಲ್ಲಿ ಭಕ್ತರೆಲ್ಲ ಭಾಗಿಯಾಗ್ತಾ ಇದ್ದು, ಈ ಒಂದು ಪೂಜೆಯಲ್ಲಿ ಭಾಗಿಯಾಗೋದ್ರಿಂದ ಅಥವಾ ವೀರಭದ್ರನಿಗೆ ಬಿಲ್ವಾರ್ಚನೆ ಮಾಡೋದ್ರಿಂದ 3 ಜನ್ಮದ ಪಾಪ ಕಳೆದು ಹೋಗುತ್ತೆ ಅನ್ನುವಂತಹ ನಂಬಿಕೆ ಇಲ್ಲಿನ ಜನರಿಗಿದೆ. ಬನ್ನಿ ಹಾಗಾದ್ರೆ ಯಾವ ರೀತಿ ನಡೀತಾ ಇದೆ ಅಲ್ಲಿಯ ಜಾತ್ರಾ ಮಹೋತ್ಸವ ಅನ್ನೋದನ್ನ ನೋಡೋಣ.
ದೇವರಿಗೆ ಪೂಜೆ ಮಾಡುತ್ತಿರುವ ಭಕ್ತರು, ಇದು ಸಾಮಾನ್ಯ ಪೂಜೆಯಲ್ಲ, ಪಾಪನಾಶಕ್ಕಾಗಿ ನಡೆದ ಲಕ್ಷ ಬಿಲ್ವಾರ್ಚನೆ. ಹೌದು, ಬೆಳಗಾವಿಯ Chikkodi ತಾಲೂಕಿನ ಸುಕ್ಷೇತ್ರ Yadoor ಗ್ರಾಮದ ಶ್ರೀ ವೀರಭದ್ರೇಶ್ವರ ಮಹಾರಥೋತ್ಸವದಲ್ಲಿ ನಡೆದಂತಹ ಪೂಜೆ ಇದು. ಹಾಗೂ ವಿಶಾಳಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ವೀರಭದ್ರೇಶ್ವರ ದೇವರಿಗೆ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆದಿದೆ. ಕಾರ್ಯಕ್ರಮದಲ್ಲಿ ಭಜನೆ, ಮಂಗಳಾರತಿ ಶ್ರೀಶೈಲ ಜಗದ್ಗುರುಗಳು ಮತ್ತು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಮಹಾಸ್ವಾಮೀಜಿಯವರ ಹಸ್ತದಿಂದ ಆಗಿದೆ. ಇನ್ನು ಶ್ರೀ ವೀರಭದ್ರೇಶ್ವರ ದೇವರಿಗೆ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ದೇವರಿಗೆ ಬಿಲ್ವಾರ್ಚನೆ ಅರ್ಪಣೆ ಮಾಡುವುದರಿಂದ 3 ಜನ್ಮದಲ್ಲಿ ಮಾಡಿರುವ ಪಾಪಗಳು ದೂರವಾಗುತ್ತೆ ಎಂಬ ನಂಬಿಕೆ ಇದೆ. ನೂರಾರು ಭಕ್ತರು ಸ್ವಾಮೀಜಿ ಬಿಲ್ವಾರ್ಚನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುನೀತರಾದರು.
ಇದೇ ರೀತಿಯ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.